ಆತ್ಮೀಯರೇ, ದೇವತಾ ದರ್ಶನ ಹೇಳುವಂತಹ ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಹಾಗೆ 27 ನಕ್ಷತ್ರ ಮಂತ್ರಗಳನ್ನು ನಾವೆಲ್ಲರೂ ಕೂಡ ಶ್ರವಣ ಮಾಡ್ತಾ ಇದ್ದೇವೆ. ಇಂತಹ ನಕ್ಷತ್ರ ದೇವತಾನುಗ್ರಹವಾಗಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಆರ್ದ್ರಾ ನಕ್ಷತ್ರದಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಈ ಮಂತ್ರಗಳನ್ನು ಶ್ರವಣ ಮಾಡಿ. ಆರ್ದ್ರಾ ನಕ್ಷತ್ರಕ್ಕೆ ರುದ್ರ ಹೇಳುವಂತಹ ಒಂದು ದೇವತೆ. ರುದ್ರ ಅಂತಂದರೆ ಆರ್ದ್ರಾ ನಕ್ಷತ್ರದವರಿಗೆ ಮೊದಲೇ ಸಿಟ್ಟು, ಹಾಗೆ ರುದ್ರನಿಗೂ ಕೂಡ ಕ್ರೋಧ ಸಿಟ್ಟು ಇರುತ್ತೆ. ಹಾಗಾಗಿ ಆರ್ದ್ರಾ ನಕ್ಷತ್ರ ದೇವತಾನುಗ್ರಹವಾಗಲಿ, ಶಾಂತವಾಗಲಿ, ಸಮಾಧಾನವಾಗಲಿ, ಮನಸ್ಸಿನ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರಲಿ ಅಂಥೇಳಿ ದೇವರಲ್ಲಿ, ಆ ರುದ್ರದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಆರ್ದ್ರಾ ನಕ್ಷತ್ರ ಮಂತ್ರವನ್ನು ನಾವೆಲ್ಲರೂ ಕೂಡ ಶ್ರವಣ ಮಾಡೋಣ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆರ್ದ್ರಯಾ ರುದ್ರಃ ಪ್ರಥಮಾನ ಏತಿ ಶ್ರೇಷ್ಠೋ ದೇವಾನಾಂ ಪತಿರಘ್ನಿಜಾನಾಂ ನಕ್ಷತ್ರಮಸ್ಯ ಹವಿಷಾ ವಿಧೇಮ ಮಾನಃ ಪ್ರಜಾಗುಮ್ರೈರಿಷನ್ಮೋತ ವೀರಾನ್ ಹೇತಿ ರುದ್ರಸ್ಯ ಪರಿಣೋ ವೃಣಕ್ತೋ ಆರ್ದ್ರಾ ನಕ್ಷತ್ರಂಜುಷತಾಗುಂ ಹವಿರ್ನಃ ಪ್ರಮುಂಚಮಾನೌ ದುರಿತಾನಿ ವಿಶ್ವಾ ಅಪಾಘಶಗುಂ ಸನ್ನುದತಾಮರಾತಿಂ. ಹರಿ ಓಂ. ಆರ್ದ್ರಾ ನಕ್ಷತ್ರ ಪ್ರಧಾನ ದೇವತಾ ರುದ್ರದೇವತಾ ಪ್ರಸಾದ ಸಿದ್ಧಿರಸ್ತು. ಶುಭವಾಗಲಿ, ಮಂಗಲವಾಗಲಿ. ನಮಸ್ಕಾರ.